Morning, dear students and friends. Welcome to the Prithviraj English Academy. ನಾವು ಏನು ಮಾಡ್ತಾ ಇದೀವಪ್ಪ ಅಂದರೆ, ಸಮಾಜ ವಿಜ್ಞಾನ ಭಾಗದ ಒಂದು ಟಾರ್ಗೆಟ್ 75+ ಸ್ಕೋರಿಂಗ್ ಪ್ಯಾಕೇಜನ್ನು ಮಾಡ್ತಾ ಇದ್ವಿ. ಇದು 2024 ಮತ್ತು 25ನೇ ಸಾಲಿನ 10ನೇ ತರಗತಿ ಕರ್ನಾಟಕ ರಾಜ್ಯದ ಏನು ಪರೀಕ್ಷಾ ವಿಭಾಗವಿದೆ, ಅದಕ್ಕೆ ನಾವು ಟಾರ್ಗೆಟ್ 75+ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ. ಸೊ ಇಂದಿನ ದಿನ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಫಸ್ಟ್ ಪಾರ್ಟನ್ನು ಸ್ಟಾರ್ಟ್ ಮಾಡಿದ್ವಿ ಕನ್ನಡ ಮೀಡಿಯಮ್ದವ್ರಿಗೋಸ್ಕರ ಸ್ಕೋರಿಂಗ್ ಪ್ಯಾಕೇಜನ್ನು. ಸೊ ಮೊದಲನೇದಾಗಿ ಇವತ್ತಿನ ದಿನ ಏನಪ್ಪ ಅಂದ್ರೆ, ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂದ್ರೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಬರ್ತಾವಲ್ಲ ಇತಿಹಾಸ ವಿಭಾಗದ ಮೇಲೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಕ್ವಶನ್ಸನ್ನು ಮಾಡ್ತಾ ಇದ್ದೀವಿ. ಇಂಪಾರ್ಟೆಂಟ್ ಎಲ್ಲ ಎರಡು, ಒಂದನೇ ಭಾಗ ಮತ್ತು ಎರಡನೇ ಭಾಗಗಳನ್ನು ಸೇರಿಸ್ಕೊಂಡು ಇತಿಹಾಸದಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಪ್ರಶ್ನೋತ್ತರಗಳನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವೆಲ್ಲ ಇದನ್ನು ನೋಡಿಕೊಂಡು ಒಳ್ಳೆಯ ರೀತಿಯಾದಂಥ ಒಂದು ಪರೀಕ್ಷೆಯಲ್ಲಿ ಫಲಿತಾಂಶವನ್ನು ಉತ್ತಮ ಅಂಕಗಳನ್ನು ಪಡೀಲಿ ಎಂಬ ಆಶಾದಾಯದೊಂದಿಗೆ ನಾನೇನು ಮಾಡ್ತಾ ಇದ್ದೆ ಅಂದರೆ, ಇವತ್ತಿನ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಸೊ ಅದಕ್ಕಂದ್ರೆ ಮೊದಲನೇದಾಗಿ ನಾವು ಏನು ಮಾಡ್ಕೊಳ್ಳೋಣಪ್ಪ ಅಂದ್ರೆ, ಒಂದ್ಸಲ ಬ್ಲೂ ಪ್ರಿಂಟನ್ನು ನೋಡ್ಕೊಂಡ್ಬಿಡೋಣ. ಬ್ಲೂ ಪ್ರಿಂಟ್ ಹೆಂಗಿದೆ ಅಂದರೆ ಈ ರೀತಿ ಇದೆ. 6 ಭಾಗ ಇದೆ ನಮ್ಮದು ಸಮಾಜ ವಿಜ್ಞಾನದಲ್ಲಿ. ಅದರಲ್ಲಿ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರಶಾಸ್ತ್ರ ಅಂತೇಳಿ. ಸೊ ಇತಿಹಾಸದ ಮೇಲೆ ಏನಿರ್ತದೆ ಅಂದರೆ, ಟೋಟಲು 25 ಮಾರ್ಕ್ಸಿಗೆ ಕ್ವಶನ್ಸ್ ಬರ್ತವೆ. ಟೋಟಲ್ 11 ಕ್ವಶನ್ ಬರ್ತವೆ. ಅದರಲ್ಲಿ ಏನಾಗ್ತದೆ ಅಂದ್ರೆ 25 ಮಾರ್ಕ್ಸ್ ಇರ್ತದೆ. ರಾಜ್ಯಶಾಸ್ತ್ರದಲ್ಲಿ 11 ಅಂಕಗಳಿಗೆ, ಸಮಾಜಶಾಸ್ತ್ರದಲ್ಲಿ 8 ಅಂಕಕ್ಕೆ, ಭೂಗೋಳಶಾಸ್ತ್ರದಲ್ಲಿ 22 ಅಂಕ, ಅದ್ರ ಜೊತೆಗೆ ಮ್ಯಾಪನ್ನು ಸೇರಿಸ್ಕೊಂಡು 22 ಅಂಕ, ಅರ್ಥಶಾಸ್ತ್ರದಲ್ಲಿ 7 ಅಂಕ, ವ್ಯವಹಾರಶಾಸ್ತ್ರದಲ್ಲಿ 7 ಅಂಕ. ಒಟ್ಟಾಗಿ ಏನಿರ್ತದಪ್ಪ ಅಂದರೆ 80 ಅಂಕಗಳು ಇರ್ತವೆ ಮತ್ತು 38 ಪ್ರಶ್ನೆಗಳಿರ್ತವೆ. ಸೊ ಇದು ನಿಮಗೊಂದು ಐಡಿಯಾ ಇರಲಿ. ಮತ್ತು ಇಲ್ಲಿ ನಾವು ಏನು ಒಂದು ನಾವೇನಿಲ್ಲಿ ಚರ್ಚೆ ಮಾಡ್ತಾ ಇದೀವಿಲ್ಲ ಅಥವಾ ನಾವೇನು ನೋಡ್ತಾ ಇದೀವಲ್ಲ, ಈ ಪ್ರಶ್ನೆ ಉತ್ತರಗಳು ಮತ್ತು ಇದಕ್ಕೆ ಸಮಂಜಸವಾಗಿದೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ಸೊ ಇವತ್ತು ಏನು ಮಾಡ್ತಾ ಇದ್ದೀವಿ, ಇತಿಹಾಸ ಏನು ಮಾಡ್ತಾ MCQಗೆ 2 ಕ್ವಶನು, 1 ಮಾರ್ಕ್ಸಿಗೆ 2 ಕ್ವಶನು, ಮತ್ತು 2 ಮಾರ್ಕ್ಸಿಗೆ 2 ಕ್ವಶನ್ ಅಂದರೆ 4 ಅಂಕಗಳು, 3 ಮಾರ್ಕ್ಸಿಗೆ 3 ಕ್ವಶನ್ ಇರ್ತಾವೆ, ಪ್ರಶ್ನೆ ಇರ್ತಾವೆ, ಅದಕ್ಕೆ 9 ಅಂಕಗಳು, ಮತ್ತು 4 ಮಾರ್ಕ್ಸಿಗೆ 2 ಇರ್ತಾವೆ ರೀ. ಟೋಟಲು 8 ಅಂಕಗಳಿರ್ತಾವೆ. ಟೋಟಲ್ ಪ್ರಶ್ನೆಗಳ ಸಂಖ್ಯೆ ಎಷ್ಟಾಗ್ತಾವ ಅಂದ್ರಪ್ಪ ಇತಿಹಾಸ ಅಂದ್ರೆ 11 ಪ್ರಶ್ನೆ, ಅದಕ್ಕೆ 25 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಸೊ ವಿತೌಟ್ ಅ ಡಿಲೇ ನಾವೇನು ಮಾಡೋಣ ಅಂದರೆ ಇವತ್ತಿನ ಕ್ಲಾಸನ್ನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಇತಿಹಾಸ. ಇತಿಹಾಸದಲ್ಲಿ ಏನಂದ್ರೆ ಮೊದಲನೇ ಅಧ್ಯಾಯ ಭಾರತಕ್ಕೆ ಯುರೋಪಿನರ ಆಗಮನ. ಸೊ ಇದರಲ್ಲಿ ಬರ್ತಕ್ಕಂಥ ಭಾಳ ಮುಖ್ಯವಾಗಿರೋ 1 ಮಾರ್ಕ್ಸ್ ಕ್ವಶನ್ ಏನಪ್ಪ ಅಂದರೆ, 1498ರಲ್ಲಿ ಭಾರತಕ್ಕೆ ಜಲಮಾರ್ಗ ಶೋಧವನ್ನು ಮಾಡಿದವ ಯಾರಪ್ಪ ಅಂದ್ರೆ ವಾಸ್ಕೋಡಿಗಾಮ. ಇದನ್ನು ಕೇಳುವಂಥ ಸಾಧ್ಯ ಅದ, ಹಾಗಾಗಿ ಇದನ್ನು ನೋಡ್ಕೋರಿ. ಕ್ರಮಾನುಗತವಾಗಿ ಭಾರತಕ್ಕೆ ಬಂದ ಯುರೋಪಿಯನರು ಮೊದಲಿಗೆ ಯಾರು ಬಂದ್ರಪ್ಪ ಅಂದ್ರೆ ಪೋರ್ಚುಗೀಸರು, ತದನಂತರದಲ್ಲಿ ಡಚ್ಚರು, ತದನಂತರದಲ್ಲಿ ಇಂಗ್ಲೀಷರು ಮತ್ತು ಫ್ರೆಂಚರು ಬಂದರು. ಆಮೇಲೆ ಮತ್ತೆ 1 ಮಾರ್ಕ್ಸ್ಗೆ ಕೇಳ್ತಕ್ಕಂಥ 1 ಮಾರ್ಕ್ಸಿಗೆ ಮತ್ತೆ ಏನು ಕ್ವಶನ್ ಕೇಳ್ಬೋದಾಗಿರ್ತದೆ ಅಂದ್ರೆ, ಭೂಮಿಯ ಮೇಲಿನ ಆಧಿಪತ್ಯಕ್ಕೆ ಬದಲು ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕಾಗಿ ನೌಕಾಶಕ್ತಿಯನ್ನು ಬಲಪಡಿಸಿದವನು ನೀಲಿ ನೀರಿನ ನೀತಿ ಎನ್ನುವರು. ಇದನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ Francisco de Almeida. Robert Clive ಜಾರಿಗೆ ತಂದ ದ್ವಿಮುಖ ಸರ್ಕಾರ ಪದ್ಧತಿಯಂತೆ ಕಂದಾಯ ವಸೂಲಾತಿ, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣಾ ವ್ಯವಸ್ಥೆಯನ್ನು ಭಾರತೀಯ ಅಧಿಕಾರಿಗಳಿಗೆ ಮತ್ತು ಕಂದಾಯ ನಿರ್ವಹಣಾ ಆಡಳಿತ ಬ್ರಿಟಿಷರಿಗೆ ನೀಡಲಾಯಿತು. ಇವೇನಿದು 1 ಮಾರ್ಕ್ಸ್ ಮತ್ತು 2 ಮಾರ್ಕ್ಸಿನ ಕ್ವಶನ್ ಅದು. ಈಗೇನಂದ್ರೆ 3 ಮಾರ್ಕ್ಸಿಗೆ ಬರ್ತಕ್ಕಂಥ ಕ್ವಶನ್, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಪ್ರೇರಕವಾದ ಅಂಶಗಳು. 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರದ ಪತನ. ಎಲ್ಲ ವ್ಯಾಪಾರ ಮಾರ್ಗಗಳು ಟರ್ಕರಿಂದ ನಿಯಂತ್ರಣ ಪಡೆಯುತ್ತಿದ್ದವು. ಟರ್ಕರು ತೀವ್ರತರದ ತೆರಿಗೆಗಳನ್ನು ವಿಧಿಸತೊಡಗಿದರು. ವರ್ತಕರಿಗೆ ಈ ಮಾರ್ಗದ ವ್ಯಾಪಾರ ಲಾಭದಾಯಕವಾಗಲಿಲ್ಲ. ಇಟಲಿಯ ಏಕಸ್ವಾಮ್ಯವನ್ನು ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗಲ್ ದೇಶಗಳ ಪ್ರಯತ್ನ. ದಿಕ್ಸೂಚಿ, ಅಸ್ಟ್ರೋಲೋಬ್ ಮತ್ತು ಸಿಡಿಮದ್ದುಗಳು ಸಮುದ್ರಯಾನಕ್ಕೆ ಸಹಾಯವಾದವು. ಇವೆಲ್ಲನೂ ಏನಪ್ಪಾ ಅಂದ್ರೆ ಪ್ರಮುಖ ಅಂಶಗಳು ಯಾದಕ್ಕಂದ್ರೆ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರೇರಕವಾಗ್ತಾವ್ರಿ. ನೆಕ್ಸ್ಟ್, ಪ್ಲಾಸಿ ಕದನದ ಕಾರಣಗಳು ಮತ್ತು ಪರಿಣಾಮಗಳು ರೀ. ಇದು ಭಾಳ ಇಂಪಾರ್ಟೆಂಟ್, ಭಾಳ ಸಲ ಈ ಕ್ವಶನನ್ನು ಕೇಳಿದಾರ. ಏನಾಗ್ತಾರೆ ಅಂದ್ರೆ ಸ್ವಲ್ಪ ಬೇರೆ ಬೇರೆ ರೂಪದಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗ್ತದೆ. ಸೊ ಹಾಗಾಗಿ ಇದನ್ನು ತಿಳ್ಕೊಳ್ಳೋದು ಭಾಳ ಉತ್ತಮ ಅಂತೇಳಿ ನನಗೆ ಅನಿಸ್ತದ. ಕಾರಣಗಳು ಏನಪ್ಪಾ ಅಂದ್ರೆ, ಒಂದನೇದು ದಸ್ತಕಗಳ ದುರುಪಯೋಗ ರೀ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆಯ ದುರಂತ. ಪರಿಣಾಮಗಳು: ಸಿರಾಜುದ್ದೌಲ್ನು ಯುದ್ಧದಲ್ಲಿ ಸೋತು ಕೊಲ್ಲಲ್ಪಟ್ಟನು. ಭಾರತೀಯರಲ್ಲಿದ್ದ ಅನೇಕತೆ, ಅಸಂಘಟನೆ ಮತ್ತು ಲೋಭಿತನವನ್ನು ಪ್ರದರ್ಶಿಸಿತು. ಮೀರ್ ಜಾಫರ್ ಬಂಗಾಲದ ನವಾಬನಾದನು. ಕಂಪ್ನಿ ಬಂಗಾಳದಲ್ಲಿ ವ್ಯಾಪಾರದ ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ ಜಾಫರ್ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಕಂಪನಿಗೆ ನೀಡಿದನು. ನೆಕ್ಸ್ಟ್ ಯಾವತ್ತಪ್ಪ ಅಂದ್ರೆ ಇದು ಪ್ಲಾಸಿ ಕದನ ಯಾವಾಗ ನಡೀತದಪ್ಪ? 1757 ರೀ, ಇದನ್ನು ನೆನಪಿಟ್ಕೋರಿ. ನೆಕ್ಸ್ಟು ಬಕ್ಸರ್ ಕದನದ ಪರಿಣಾಮಗಳು ರೀ. ಬಕ್ಸರ್ ಕದನ 1764ರಾಗ ನಡೀತದೆ ರೀ. ಪರಿಣಾಮಗಳು ಏನಾಗ್ತದೆ ಅಂದ್ರೆ, ಮೈತ್ರಿ ಸೈನ್ಯವು ಬ್ರಿಟಿಷರ ವಿರುದ್ಧ ಸೋತಿತ್ತು ರೀ. ಎರಡನೇ ಶಾ ಆಲಂ ಕಂಪ್ನಿಗೆ ದಿವಾನಿ ಹಕ್ಕನ್ನು ನೀಡಿದನು. ಶಾ ಆಲಂ ವಾರ್ಷಿಕವಾಗಿ 26 ಲಕ್ಷ ರೂಪಾಯಿಗಳಿಗೆ ಬಂಗಾಳದ ಹಕ್ಕನ್ನು ಬಿಟ್ಟುಕೊಟ್ಟನು ಬ್ರಿಟಿಷರಿಗೆ. ಸಿರಾಜುದ್ದೌಲ್ನು ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ನೀಡಿದನು. ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ ನೀಡಿದರು ಬ್ರಿಟಿಷರು. ಬಂಗಾಳದ ಆಡಳಿತವನ್ನು ಕಂಪನಿ ವಹಿಸಿಕೊಂಡಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡ್ತದಂದ್ರೆ ಬಂಗಾಳದ ಆಡಳಿತವನ್ನು ವಹಿಸ್ಕೊತದೆ ರೀ. ನೆಕ್ಸ್ಟ್ ಅದೇ ಪ್ರಶ್ನೆ ಅದೇ ಪಾಠದಿಂದ ಬರ್ತಕ್ಕಂಥದ್ದು ಏನಂದ್ರೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದ್ರೆ ಮಾರ್ತಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದ? ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನು ತಡೆಗಟ್ಟಿದನು. ಡಚ್ ಸೇನೆಯಿಂದ ತಿರುವಾಂಕೂರಿನ ಮೇಲೆ ಆಕ್ರಮಣ. ಮಾರ್ತಂಡವರ್ಮನು ಡಚ್ ಕೂಟವನ್ನು ಸೋಲಿಸಿದನು. 1741ರಲ್ಲಿ ಡಚ್ಚರು ಮತ್ತೆ ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದರು. ಈ ಯುದ್ಧದಲ್ಲಿಯೂ ಡಚ್ಚರು ಸೋತು ನಷ್ಟವನುಭವಿಸಿದರು. 1753ರಲ್ಲಿ ಡಚ್ಚರು ಸಂಪೂರ್ಣವಾಗಿ ಶರಣಾದರು. ಯಾರಿಗೆ? ಮಾರ್ತಂಡವರ್ಮನಿಗೆ. ಸೊ ನೆಕ್ಸ್ಟು ಎರಡನೇ ಪಾಠ, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ಮೊದಲ ಆಂಗ್ಲೋ ಮರಾಠ ಯುದ್ಧ ರೀ ಕೊನೆ ಆಗ್ತದೆ ಸಾಲ್ಬಾಯಿ ಒಪ್ಪಂದದ ಪ್ರಕಾರ. ಎರಡನೇ ಆಂಗ್ಲೋ ಮರಾಠ ಯುದ್ಧ ಕೊನೆ ಆಗ್ತದೆ ರೀ ಬೇಸನ್ ಒಪ್ಪಂದದ ಪ್ರಕಾರ. ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ 1846ರಲ್ಲಿ ಲಾಹೋರ್ ಒಪ್ಪಂದ ಆಗ್ತದೆ ರೀ. ಲಾರ್ಡ್ ವೆಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದರಿ. ಲಾರ್ಡ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತರ್ತಾನೆ ರೀ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೇಶೀಯ ಸಂಸ್ಥಾನವೆಂದರೆ ಅದು ಹೈದರಾಬಾದ್ ಆಗಿರ್ತದೆ ರೀ. ಇದನ್ನೆಲ್ಲ ನೆನಪಿಟ್ಕೋಬೇಕು. ಸಹಾಯಕ ಸೈನ್ಯ ಪದ್ಧತಿಯ ನಿರ್ಬಂಧಗಳನ್ನು ತಿಳಿಸಿರಿ ಅಥವಾ ವಿವರಿಸಿರಿ. ದೇಶೀಯ ರಾಜ ಬ್ರಿಟಿಷ್ ಸೈನಿಕ ತುಕುಡಿ ಇರಿಸಿಕೊಳ್ಳಬೇಕು. ಸೇನೆಯ ಸಂಪೂರ್ಣ ವೆಚ್ಚವನ್ನು ರಾಜ್ಯವೇ ಭರಿಸಬೇಕು. ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡಬೇಕ್ರಿ. ರಾಜನು ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆನ್ಸನ್ನು ನೇಮಿಸಿಕೊಳ್ಳಬೇಕು. ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನನ್ನು ನೇಮಿಸಿಕೊಳ್ಳುವಂತಿಲ್ಲ, ಬ್ರಿಟಿಷರ ಅನುಮತಿ ಇಲ್ಲದೆ. ಯುದ್ಧ ಅಥವಾ ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕೇ ಬೇಕ್ರಿ, ಅದು ಕಡ್ಡಾಯವಾಗಿತ್ತು. ಕಂಪನಿಯು ರಾಜ್ಯಕ್ಕೆ ರಕ್ಷಣೆಯನ್ನು ಒದಗಿಸುವುದು. ಇವೆಲ್ಲ ಏನಪ್ಪಾ ಅಂದ್ರೆ ನಿಬಂಧನೆಗಳು ಆಗಿದ್ದವ್ರಿ. ಯಾವುದು? ಸಹಾಯಕ ಸೈನ್ಯ ಪದ್ಧತಿದು. ನೆಕ್ಸ್ಟ್ ಮೂರನೇ ಪಾಠ ರೀ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಎಂಬ ಪದ್ಧತಿಯನ್ನು ಏನು ಮಾಡ್ತಾನೆ ಅಂದ್ರೆ ಕಾರ್ನ್ವಾಲಿಸ್ ಜಾರಿಗೆ ತರ್ತಾನೆ ರೀ. ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಕಾರ್ನ್ವಾಲಿಸ್ ಜಾರಿಗೆ ತರ್ತಾನೆ ರೀ. ಮಹಲ್ ಅಂದ್ರೆ ಏನು? ತಾಲೂಕು ರೀ. ಸುಪ್ರೀಂ ಕೋರ್ಟ್ ಸ್ಥಾಪನೆ ಪ್ರಥಮ ಬಾರಿಗೆ ರೆಗ್ಯುಲೇಟ್ ಆ್ಯಕ್ಟ್ನೊಂದಿಗೆ 1773ರಲ್ಲಿ ರೆಗ್ಯುಲೇಟ್ ಆ್ಯಕ್ಟ್ ಬರ್ತದೆ ರೀ. ಅದರ ಪ್ರಕಾರ ಏನಾಗ್ತದೆ? ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದೆ ಕಲ್ಕತ್ತಾದಲ್ಲಿ. ಅಲ್ಲಿ ಏನಾಗ್ತದೆ ಅಂದ್ರೆ ಒಬ್ಬರು ಮುಖ್ಯ ನ್ಯಾಯಾಧೀಶರು ಮತ್ತು ಮೂರು ಜನ ಅಧೀನ ನ್ಯಾಯಾಧೀಶರು ಏನಿರ್ತಾರೆ ಅಂದ್ರೆ ಅಲ್ಲಿ ನೇಮಕ ಆಗ್ತಾರೆ. ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರ 1909ರ ಭಾರತೀಯ ಪರಿಷತ್ ಕಾಯ್ದೆ ರೀ. ದ್ವಿಸದನ ಶಾಸಕಾಂಗ 1919ರ ಭಾರತ ಸರ್ಕಾರ ಕಾಯ್ದೆ ರೀ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ 1935ರ ಭಾರತ ಸರ್ಕಾರ ಕಾಯ್ದೆ ಪ್ರಕಾರ ಏನಪ್ಪ ಅಂದ್ರೆ ಸ್ಥಾಪನೆ ಆಗ್ತದೆ. ಬ್ರಿಟಿಷ್ ಭೂ ಕಂದಾಯ ಪದ್ಧತಿಯಿಂದಾದ ಪರಿಣಾಮಗಳು ಯಾವ್ಯಾವ ರೀ? ರೈತರನ್ನು ಶೋಷಿಸುವ ಜಮೀನ್ದಾರಿ ವರ್ಗ ಸೃಷ್ಟಿಯಾಯ್ತ್ರಿ ಒಂದೇದು. ರೈತರು ವಿವಿಧ ಸಂಕಷ್ಟಗಳಿಗೆ ಒಳಗಾದರಿ. ಭೂಮಿ ಮಾರಾಟದ ವಸ್ತು ಆಯ್ತ್ರಿ. ಭೂಮಿಯನ್ನು ಪರಭಾರೆ ಮಾಡಿ ಸಾಲ ಪಡೆಯಬಹುದಿತ್ರಿ. ಜಮೀನ್ದಾರರು ಸಹ ತಮ್ಮ ಜಮೀನನ್ನು ಪರಭಾರೆ ಮಾಡಿದರು. ಕೃಷಿ ಕ್ಷೇತ್ರ ವಾಣಿಜ್ಯೀಕರಣಗೊಂಡಿತ್ರಿ. ಕಮರ್ಷಿಯಲ್ ಕೃಷಿಯಲ್ಲಿ ಕಮರ್ಷಿಯಲೈಸೇಷನ್ ಆಯ್ತ್ರಿ. ಕೈಗಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನೇ ಬೆಳೆಯಬೇಕಾಯ್ತ್ರಿ. ಇಲ್ಲಿ ಬರೇ ಕೈಗಾರಿಕೆ ಬೇಕಾದ ಕಚ್ಚಾ ವಸ್ತುಗಳನ್ನೇ ಬೇಕಾಗಿತ್ತು, ಬೆಳೆಯಬೇಕಾಯ್ತು. ಇದರ ಬದಲಾಗಿ ಆಹಾರ ಪದಾರ್ಥಗಳ ಬದಲಾಗಿ.
ಹಣದ ಲೇವಾದೇವಿಗಾರರು ಬಲಿಷ್ಠರಾಗತೊಡಗಿದರು. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದಿಂದ ಆದ ಪರಿಣಾಮಗಳು, ಇದನ್ನು ಬಹಳ ಸಲ ಕೇಳಿದ್ದಾರೆ 3 ಮಾರ್ಕ್ಸಿಗೆ. ಸೊ ಇದರ ಮೇಲೆ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಆಧುನಿಕತೆ, ಜಾತ್ಯತೀತತೆ ಮತ್ತು ಪ್ರಜಾಪ್ರಭುತ್ವ ಪರಿಕಲ್ಪನೆಗಳ ಪರಿಚಯವಾಯ್ತ್ರಿ. ರಾಷ್ಟ್ರವಾದಿ ದೃಷ್ಟಿಕೋನಗಳ ಬೆಳೆಯಲಾರಂಭಿಸಿದರು. ಸ್ಥಳೀಯ ಭಾಷೆಗಳು ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ ದೊರೆಯಿತ್ರಿ. ವಿದ್ಯಾವಂತ ವರ್ಗದ ಆಲೋಚನಾ ಕ್ರಮದಲ್ಲಿ ಬದಲಾವಣೆ, ವೃತ್ತಿಪತ್ರಿಕೆಗಳು ಹುಟ್ಟಿ ಹುಟ್ಟಿ ಬೆಳೆಯತೊಡಗಿದವು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳ ಉಗಮವಾಯಿತ್ರಿ. ಭಾರತೀಯರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ ಅಂದ್ರೆ ಹೊಸತನ ಉಂಟಾಯಿತ್ರಿ. ಭಾರತದ ಸ್ವತಂತ್ರ ಚಳವಳಿಗಳ ಮೇಲೆ ಪ್ರಭಾವ ಬೀರಿತು. ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಅರಿಯಲು ಸಾಧ್ಯವಾಯಿತು ಇದರ ಮೂಲಕ. ಸೊ ನೆಕ್ಸ್ಟ್ ನಾಲ್ಕನೇ ಪಾಠ ಫಸ್ಟ್ ಭಾಗದಲ್ಲಿ, ಮೊದಲನೇ ಭಾಗದಲ್ಲಿ ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು. ಸೊ ಇದಕ್ಕೇನ್ರಿ 1 ಮಾರ್ಕ್ಸಿನ ಪ್ರಶ್ನೆಗಳನ್ನು ಮೊದಲು ನೋಡ್ಕೊಳ್ಳೋಣ್ರಿ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಮದ್ರಾಸ್ ಒಪ್ಪಂದದ ಪ್ರಕಾರ ಕೊನೆಯಾಯ್ತ್ರಿ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದ ಪ್ರಕಾರ ಕೊನೆಯಾಯ್ತ್ರಿ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಶ್ರೀರಂಗಪಟ್ಟಣ ಜೊತೆ ಒಂದಿಗೆ ಕೊನೆಯಾಯ್ತ್ರಿ. ಚಿಕ್ಕ ದೇವರಾಜ ಒಡೆಯರ್ ಅವರ ಸಾಧನೆಗಳು ರೀ 3 ಮಾರ್ಕ್ಸಿಗೆ. ಮಧುರೆ, ಇಕ್ಕೇರಿ ಮತ್ತು ವಿಜಯಪುರಗಳಲ್ಲಿ ಶಿವಾಜಿ ಸೇನೆ ಹಿಮ್ಮೆಟ್ಟಿಸಿದರಿ. ಮಾಗಡಿ, ಮಧುಗಿರಿ, ಕೊರಟಗೆರೆ ಪ್ರಾಂತ್ಯ ವಶಪಡಿಸಿಕೊಂಡ್ರು. ಮೊಘಲ್ ಸೇನಾನಿಂದ ಬೆಂಗಳೂರನ್ನು ಕೊಂಡುಕೊಂಡರಿ. ಆಡಳಿತದ ನೆರವಾಗಿ ಅಠಾರ ಕಚೇರಿಯನ್ನು ನೇಮಕ ಮಾಡಿದರು. ಮೈಸೂರಿನಲ್ಲಿ ಅಂಚೆ ವ್ಯವಸ್ಥೆಯನ್ನು ಜಾರಿಗೆ ತಂದರಿ. ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿ ಚಿಕ್ಕ ದೇವರಾಜ ನಾಲೆ ಮತ್ತು ದೊಡ್ಡ ದೇವರಾಜ ನಾಲೆ ಕಾಲುವೆಗಳನ್ನು ನಿರ್ಮಾಣ ಮಾಡಿದರು. ತಿರುಮಲರಾಯ, ಸಂಚಿ ಹೊನ್ನಮ್ಮರಂಥ ಕವಿಗಳಿಗೆ ಆಶ್ರಯ ನೀಡಿದರಿ. ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣರಾಜ, ನವಕೋಟಿ ನಾರಾಯಣ ಎಂಬ ಬಿರುದುಗಳು ಇವರಿಗಿದ್ದುರಿ. ಇವೆಲ್ಲಾನು ಇವ್ರದೇನು ಸಾಧನೆಗಳು ಅಂತೇಳಿ ನಾವು ಕರಿಬಹುದು ಚಿಕ್ಕ ದೇವರಾಜ ಒಡೆಯರ್ದು. ನೆಕ್ಸ್ಟ್ ಮುಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಥವಾ ನಾಲ್ಕನೇ ಕೃಷ್ಣರಾಜ ಒಡೆಯರ ಕಾಲದ ಸಾಧನೆಗಳು ಅಥವಾ ಸಾಧನೆಗಳು. ಶಿಕ್ಷಣದ ಶುಲ್ಕವನ್ನು ರದ್ದುಗೊಳಿಸಿದರಿ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವು ನೀಡಿದರಿ. ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ ನೀಡಲಾರಂಭಿಸಿದರು. ಮೈಸೂರು ವಿದ್ಯಾನಿಲಯವನ್ನು ಸ್ಥಾಪಿಸಿದರು. ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು 1909ರಲ್ಲಿ ಸ್ಥಾಪಿಸಿದರು. ಬೆಳಗುಳದ ಹತ್ತಿರ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿದರು. ಮಾರಿಕಣಿವೆ ಜಲಾಶಯವನ್ನು ನಿರ್ಮಿಸಿದರು. ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸಿದರು. ಕೋಲಾರದ ಚಿನ್ನದ ಗಣಿ ಹಾಗೂ ಬೆಂಗಳೂರಿಗೆ ವಿದ್ಯುತ್ ನೀಡಿದರು. ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸಿದರು. ನ್ಯಾಯವಿಧಾಯಕ ಸಭೆಯನ್ನು ರಚಿಸಿದರು. ಮತ್ತೆ ಮುಂದೆ ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕಾರ್ಖಾನೆಗಳನ್ನು ಸ್ಥಾಪಿಸಿದರು. ಮಂಡ್ಯದ ಸಕ್ಕರೆ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆಗಳನ್ನು ಸ್ಥಾಪಿಸಿದರು. ಇವರ ಆಡಳಿತದಲ್ಲಿ ಮೈಸೂರು ಮಾದರಿ ರಾಜ್ಯ ಎಂದೆನಿಸಿಕೊಂಡಿತು. ಹಾಗಾಗಿ ಗಾಂಧೀಜಿ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನು ರಾಜ್ಯಶ್ರೀ ಎಂದು ಕರೆದಿದ್ದರು. ಸೊ ನೆಕ್ಸ್ಟು ಭಾಳ ಇಂಪಾರ್ಟೆಂಟ್ 3 ಮಾರ್ಕ್ಸಿಗೆ ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳು ರೀ. ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಟಿಪ್ಪು ಸಹಿ ಹಾಕಿದನು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಡುವುದು, 3 ಕೋಟಿ ರೂಪಾಯಿ ಯುದ್ಧ ನಷ್ಟ ಪರಿಹಾರ ಕೊಡುವುದು, ಯುದ್ಧ ನಷ್ಟ ಕೊಡುವವರೆಗೂ ತನ್ನ ಇಬ್ಬರು ಮಕ್ಕಳನ್ನು ಒತ್ತೆಯಾಳಾಗಿ ನೀಡುವುದು, ಯುದ್ಧ ಕೈದಿಗಳನ್ನು ಬಿಡುಗಡೆಗೊಳಿಸುವುದು, ಶ್ರೀರಂಗಪಟ್ಟಣದಿಂದ ಬ್ರಿಟಿಷ್ ಸೈನ್ಯವನ್ನು ಹಿಂತೆಗೆಯುವುದು. ಇವೆಲ್ಲನೂ ಏನಾಗಿದ್ದವು ಅಂದ್ರೆ ಅದರ ಒಪ್ಪಂದದ ಷರತ್ತುಗಳಾಗಿದ್ದವು ರೀ.
ಈಗ ಐದನೇದು ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು. ವಿವಿಧ ಸಮಾಜಗಳ ಸುಧಾರಣೆಗಳು, ವಿಗ್ರಹ ಆರಾಧನೆಗೆ ವಿರೋಧ, ಬಹು ದೇವತಾ ಆರಾಧನೆಗೆ ವಿರೋಧವನ್ನು ಮಾಡಿದರೆ. ಎಲ್ಲ ಕಲೆಕ್ಟಿವ್ಲಿ ಎಲ್ಲ ಸಮಾಜ ಸುಧಾರಣೆಗಳ ಕಲೆಕ್ಟಿವ್ ಆಗಿ ಅದರ ಸಾಧನೆಗಳು ಏನು ಅಥವಾ ಸುಧಾರಣೆಗಳು ಏನಂದ್ರೆ ವಿಗ್ರಹ ಆರಾಧನೆಗೆ ವಿರೋಧ ರೀ, ಬಹುದೇವತಾ ಆರಾಧನೆಗೆ ವಿರೋಧ ರೀ, ಏಕದೇವತಾ ಆರಾಧನೆಗೆ ಪ್ರೋತ್ಸಾಹ, ಯಜ್ಞ ಯುಗಾದಿಗಳ ಖಂಡನೆ, ಪುರೋಹಿತಶಾಹಿಗಳಿಗೆ ವಿರೋಧ, ಸತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡುವುದು. ಈಗ ಆರನೇದು ಭಾರತ ಸ್ವತಂತ್ರ ಸಂಗ್ರಾಮ, ಸಾರಿ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ. 1757ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು: ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದ ದಂಗೆ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರಿತ ದಂಗೆ, ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆಗಳು, ಸೂಕ್ತ ಮಾರ್ಗದರ್ಶನ ಮತ್ತು ಸಂಘಟನೆಯ ಕೊರತೆ, ಸೂಕ್ತ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ, ಸೂಕ್ತ ಯುದ್ಧ ತಂತ್ರ ಮತ್ತು ಸೈನಿಕ ಪರಿಣಿತಿಯ ಕೊರತೆ, ಅನೇಕ ದೇಶೀಯ ರಾಜ್ಯರಿಂದ ಬ್ರಿಟಿಷರಿಗೆ ಬೆಂಬಲ, ದಂಗೆಯು ಭಾರತದಾದ್ಯಂತ ವ್ಯಾಪಿಸಲಿಲ್ಲ, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ, ಲೂಟಿಗಳಿಂದ ಸಿಪಾಯಿಗಳು ಜನಬೆಂಬಲ ಕಳೆದುಕೊಂಡರು. ಇವೆಲ್ಲನೂ ಏನು ವಿಫಲತೆಗೆ ಕಾರಣಗಳು. ಹಾಗಾದರೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದ ಪರಿಣಾಮಗಳು ಏನ್ರಿ? ಕಂಪನಿಯ ಆಡಳಿತ ಅಂತ್ಯ, ಬ್ರಿಟಿಷರ ನೇರ ಆಡಳಿತ ಆರಂಭ 1858ರಲ್ಲಿ ಇದು ಆಗಿರ್ತಕ್ಕಂಥದ್ರಿ. ಭಾರತದ ವ್ಯವಹಾರಗಳನ್ನು ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಒಪ್ಪಿಸಲಾಯಿತು. ಭಾರತೀಯರಿಗೆ ಸುಭದ್ರ ಸರ್ಕಾರದ ಭರವಸೆ ನೀಡಲಾಯಿತು. ಕಾನೂನಿನ ಮುಂದೆ ಸಮಾನತೆಯನ್ನು ಘೋಷಿಸಿದರು. ಭಾರತೀಯರ ಬೆಂಬಲದ ಅಗತ್ಯತೆ ಬ್ರಿಟಿಷರಿಗೆ ಇದರ ಮೂಲಕ ತಿಳಿಯಿತು. ಸ್ವತಂತ್ರ ಹೋರಾಟಕ್ಕೆ ಹೊಸ ದಿಕ್ಸೂಚಿಯನ್ನು ನೀಡಿತು. ಸ್ವಾತಂತ್ರ್ಯ ಹೋರಾಟದ ಪರ್ಯಾಯ ಮಾರ್ಗಗಳ ಅನ್ವೇಷಣೆ ಈ ಮೂಲಕ ಆಯಿತು. ಸ್ವಾತಂತ್ರ್ಯ ಹೋರಾಟ. ಭಾರತದ ಸ್ವತಂತ್ರ ಹೋರಾಟದಲ್ಲಿ ಬಾಲ್ ಗಂಗಾಧರ್ ತಿಲಕರ ಪಾತ್ರ ಅಥವಾ ತೀವ್ರವಾದಿಗಳ ಪಾತ್ರ ರೀ, ಎರಡಕ್ಕೂ ಸೇಮ್ ಉತ್ತರ. ತೀವ್ರವಾದಿಗಳಲ್ಲಿ ತಿಲಕರು ಅತ್ಯಂತ ಪ್ರಮುಖರಾಗಿದ್ದಾರೆ. ಸ್ವತಂತ್ರ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಿದರು. ಗಣೇಶ್ ಮತ್ತು ಶಿವಾಜಿ ಜಯಂತಿ, ದುರ್ಗಾ ಪೂಜೆ ಆಚರಣೆಗಳ ಮೂಲಕ ಜನರನ್ನು ಸಂಘಟಿಸಿದರು. ಆ ಮೂಲಕ ಜನರನ್ನು ಹೋರಾಟಕ್ಕೆ ಸಜ್ಜುಗೊಳಿಸಿದರು. ಕೇಸರಿ ಮತ್ತು ಮರಾಠಿ ಪತ್ರಿಕೆಗಳನ್ನು ಆರಂಭಿಸಿದರು. ಕೇಸರಿ ಎಂಬುದು ಮರಾಠಿ ಅವರ ಒಂದು ದಿನಪತ್ರಿಕೆ ಆಗಿದ್ರೆ, ಮರಾಠ ಎಂಬುದು ಅವರು ಇಂಗ್ಲಿಷ್ ಅಥವಾ ಆಂಗ್ಲ ದಿನಪತ್ರಿಕೆ ಆಗಿತ್ತು. ಇವುಗಳನ್ನು ಬ್ರಿಟಿಷ್ ವಿರೋಧಿ ಹೋರಾಟಕ್ಕೆ ಬಳಸಿದರು. ಇವರ ಕ್ರಾಂತಿಕಾರಿ ಬರವಣಿಗೆಗಳು ಜನರನ್ನು ಕೆರಳಿಸಿದವು. ಪರಿಣಾಮವಾಗಿ ಬ್ರಿಟಿಷ್ ಸರ್ಕಾರ ತಿಲಕರನ್ನು ಬಂಧಿಸಿತ್ತು. ಜೈಲಿನಲ್ಲಿ ಏನ್ ಮಾಡ್ತಾರಂದ್ರೆ ಅವರು ಗೀತ ರಹಸ್ಯ ಎಂಬ ಗ್ರಂಥವನ್ನು ರಚಿಸಿದರು. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ಪಡೆಯುತ್ತೇನೆ ಎಂದು ಯಾವಾಗಲೂ ಅವರು ಘೋಷಣೆಯನ್ನು ಕೂಗುತ್ತೆ ಮತ್ತು ಘೋಷಿಸಿದರು. ಅಸಹಕಾರ ಚಳವಳಿಯನ್ನು ವಿವರಿಸಿರಿ. 1920ರಲ್ಲಿ ಗಾಂಧೀಜಿ ಅಸಹಕಾರ ಚಳವಳಿಗೆ ಕರೆ ಕೊಟ್ಟರು. ಅಸಹಕಾರ ಅಂದ್ರೆ ನಾವು ಸರ್ಕಾರದೊಂದಿಗೆ ಸಹಕಾರವನ್ನು ನೀಡುವುದಿಲ್ಲ ಎಂಬುದೇ ಇದು ಅಸಹಕಾರ ಚಳವಳಿ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ಬಹಿಷ್ಕರಿಸಿದರು. ವಕೀಲರು ನ್ಯಾಯಾಲಯಗಳನ್ನು ಬಹಿಷ್ಕರಿಸಿದರು. ಹಲವು ನಾಯಕರು ತಮ್ಮ ವಕೀಲಿ ವೃತ್ತಿಯನ್ನು ತ್ಯಜಿಸಿದರು. ಬ್ರಿಟಿಷರು ನೀಡಿದ ಪುರಸ್ಕಾರಗಳನ್ನು ಭಾರತೀಯರು ಹಿಂತಿರುಗಿಸಿದರು. ರಾಜ್ಕುಮಾರನ ಭೇಟಿ ವಿರೋಧಿಸಿ ಹರತಾಳ ಆಚರಣೆ. ಏನು ಬ್ರಿಟನ್ ಅಂದ್ರೆ ಏನು ರಾಜ್ಕುಮಾರ್ ಬರ್ತಿರ್ತಾನಲ್ಲ, ಅವನೊಂದು ಭೇಟಿಯನ್ನು ಏನು ಮಾಡ್ತಾರೆ ಅಂದ್ರೆ ವಿರೋಧಿಸಿ ಹರತಾಳನ್ನು ಆಚರಣೆ ಮಾಡ್ತಾರೆ. ಚೌರಿ ಚೌರಾ ಎಂಬ ಹಳ್ಳಿಯಲ್ಲಿ, ಅದು ಉತ್ತರ ಪ್ರದೇಶದಲ್ಲಿ ಬರ್ತಕ್ಕಂಥ ಹಳ್ಳಿಯಲ್ಲಿ ಚಳವಳಿ ಹಿಂಸಾರೂಪ ತಾಳಿದ್ರು. ಈ ಘಟನೆಯಿಂದ ಮನನೊಂದ ಗಾಂಧೀಜಿ ಚಳವಳಿ ಹಿಂಪಡೆದ್ರು. ಇವು ನಿಮಗೆಲ್ಲ ಗೊತ್ತದ. ಚೌರಿ ಚೌರಾ ಎಂಬಲ್ಲಿ ಏನಾಗ್ತಾರೆ, ಏನು ಕಾಂಗ್ರೆಸ್ ನಾಯಕರು ಏನು ಮೆರವಣಿಗೆಯನ್ನು ಹೊಂಟಿರ್ತಾರೆ, ಅದ್ರ ಮೇಲೆ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಏನು ಲಾಠಿ ಚಾರ್ಜ್ ಮಾಡ್ತಾರೆ. ಅದರಿಂದ ಕೆರಳಿದ ಒಂದು ಗುಂಪು ಏನು ಮಾಡ್ತದಪ್ಪ ಅಂದರೆ ಬ್ರಿಟಿಷ್ ಏನು ಪೊಲೀಸರು ಏನಿರ್ತಾರಲ್ಲ ಅವರನ್ನು ಠಾಣೆಯಲ್ಲಿ ಕೂಡ ಹಾಕಿ 22 ಜನರನ್ನು ಸುಟ್ಟು ಹಾಕ್ತಾರೆ. ಹಾಗಾಗಿ ಮನನೊಂದು ಗಾಂಧೀಜಿ ಏನು ಮಾಡ್ತಾರೆ ಅಂದ್ರೆ ಈ ಚಳವಳಿಯನ್ನು 1922ರಲ್ಲಿ ಹಿಂಪಡಿತಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವನ್ನು ವಿವರಿಸಿ. IAS ಪರೀಕ್ಷೆಯಲ್ಲಿ 4ನೇ ಶ್ರೇಣಿ ಗಳಿಸಿದರು ಇವರು. ಉನ್ನತ ಹುದ್ದೆ ತ್ಯಜಿಸಿ ಸ್ವಾತಂತ್ರ್ಯದ ಚಳವಳಿಗೆ ಧುಮುಕಿದರು. ನೇತಾಜಿ ಎಂದು ಜನಪ್ರಿಯರಾದರು. 1938ರಲ್ಲಿ ಕಾಂಗ್ರೆಸ್ ಹರಿಪುರ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಗಾಂಧೀಜಿ ಅವರ ಕಾರ್ಯವಿಧಾನ ಇವರಿಗೆ ಇಷ್ಟವಾಗಲಿಲ್ಲ. ಕಾಂಗ್ರೆಸ್ ತ್ಯಜಿಸಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ವಿಶ್ವಯುದ್ಧದಲ್ಲಿ ಭಾರತ ಪಾಲ್ಗೊಳ್ಳುವುದನ್ನು ಖಂಡಿಸಿದರು. ಬ್ರಿಟಿಷರು ನೇತಾಜಿ ಅವರನ್ನು ಗೃಹಬಂಧನದಲ್ಲಿ ಇರಿಸಿದರು. ಗೃಹಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಗೆ ತೆರಳಿದರು. ಜಪಾನ್ನ ಸಹಾಯದಿಂದ INA Indian national army ಸೈನ್ಯವನ್ನು ಸಂಘಟಿಸಿದರು. ದೆಹಲಿ ಚಲೋ ಎಂದು ನೇತಾಜಿ ಕರೆ ಕೊಟ್ಟಿದ್ದರು ಅವರು. ಇದಕ್ಕೇನು INAಗೆ. ಆಕಸ್ಮಿಕವಾಗಿ ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದರು ಎಂದು ತಿಳಿಯಲಾಗುತ್ತದೆ. ಡಾಕ್ಟರ್ BR Ambedkar ಅವರ ಕೊಡುಗೆಗಳನ್ನು ವಿವರಿಸಿರಿ. ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥಹೀನ ಎಂದರು. ಸಾಮಾಜಿಕ ಸ್ವಾತಂತ್ರ್ಯ ಮೊದಲು ಬೇಕು, ಆಮೇಲೆ ರಾಜಕೀಯ ಸ್ವಾತಂತ್ರ್ಯ ಇರಬೇಕು ಅಂತೇಳಿ ಅಂತಾರೆ. ಜಾತಿ ವ್ಯವಸ್ಥೆ ವಿನಾಶಕ್ಕೆ ಹೋರಾಟಗಳನ್ನು ರೂಪಿಸಿದರು. ಮಹತ್ಕೆರೆ ಮತ್ತು ಕಾಲಾರಾಮ್ ದೇವಾಲಯ ಚಳವಳಿಯನ್ನು ರೂಪಿಸಿದರು. ಇದನ್ನು ಬಹಳ ಸಲ ಕೇಳ್ತಾರ, ಯಾರು ಮಹತ್ಕೆರೆ ಮತ್ತು ಕಾಲಾರಾಮ್ ದೇವಾಲಯ ಚಳವಳಿಯನ್ನು ಪ್ರಾರಂಭಿಸಿದರು ಅಂತೇಳಿ. ಸೊ ಅದು ಏನು ಡಾಕ್ಟರ್ BR Ambedkar. Gandhiji ಜೊತೆಗಿನ ಪೂನಾ ಒಪ್ಪಂದದಂತೆ ಚುನಾವಣಾ ಕ್ಷೇತ್ರಗಳಲ್ಲಿ ಮೀಸಲಾತಿ ಪಡೆದರು. ಬಹಿಷ್ಕೃತ ಹಿತಕಾರಿಣಿ ಸಭಾ ಎಂಬ ಸಂಘಟನೆಯನ್ನು ರಚಿಸಿದರು. ಸ್ವತಂತ್ರ ಕಾರ್ಮಿಕ ಸಂಘವನ್ನು ಪಕ್ಷವನ್ನು ಸ್ಥಾಪಿಸಿದರು. ಪ್ರಬುದ್ಧ ಭಾರತ, ಜನತಾ, ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳನ್ನು ಹೊರಡಿಸಿದರು. ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು ಇವರು. ಅಸ್ಪೃಶ್ಯತೆ ಆಚರಣೆಯ ವಿರುದ್ಧ ಕಾನೂನಿನ ರಕ್ಷಣೆ ಒದಗಿಸಿದರು. ಅದೇನು ಆರ್ಟಿಕಲ್ 17 ಮೂಲಕ, 17ರ ಮೂಲಕ ಏನು ಮಾಡ್ತಾರೆ ಅಂದ್ರೆ ಅಸ್ಪೃಶ್ಯತೆ ಆಚರಣೆ ಏನು ಕಾನೂನು ಬಾಹಿರ ಎಂಬುದು, ಆಚರಣೆ ಕಾನೂನು ಬಾಹಿರ ಎಂಬುದನ್ನು ಅವರು ಇದನ್ನು ಮಾಡ್ತಾರೆ. ಇವರಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ ನೀಡಲಾಗಿದೆ ರೀ.
ಸ್ವತಂತ್ರ ಭಾರತದ ಅಭಿವೃದ್ಧಿಗೆ ಜವಾಹರ್ಲಾಲ್ ನೆಹರೂರವರು ನೀಡಿದ ಕೊಡುಗೆಗಳನ್ನು ವಿವರಿಸಿ. ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದರೆ, ನವಭಾರತದ ಶಿಲ್ಪಿ ಎಂದು ಕರೆಯಲ್ಪಡ್ತಾರೆ. ದೇಶೀಯ ಸಂಸ್ಥಾನಗಳನ್ನು ಒಗ್ಗೂಡಿಸಿದರೆ, ಭಾರತವನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿದರೆ, ಭಾರತದಲ್ಲಿ ಮಿಶ್ರ ಆರ್ಥಿಕತೆಗೆ ಬುನಾದಿಯನ್ನು ಹಾಕಿದರು, ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದರು, ಕೈಗಾರಿಕೆಗಳ ಸ್ಥಾಪನೆಗೆ ಮತ್ತು ಅಭಿವೃದ್ಧಿಗೆ ಶ್ರಮಿಸಿದರು, ಭಾರತದ ವಿದೇಶಾಂಗ ನೀತಿಯನ್ನು ರೂಪಿಸಿದರು, ಪಂಚಶೀಲ ತತ್ವ ಮತ್ತು ಅಲಿಪ್ತ ನೀತಿಯನ್ನು ಬೆಂಬಲಿಸಿದರು. ಸ್ವತಂತ್ರೋತ್ತರ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ಫಜಲ್ ಅಲಿ ಆಯೋಗವನ್ನು ಸ್ಥಾಪನೆ ಮಾಡ್ತಾರೆ. ಇದರಲ್ಲಿ ಫಜಲ್ ಅಲಿ ಏನಾಗಿರ್ತಾರೆ ಅಂದ್ರೆ ಅಧ್ಯಕ್ಷರಾಗಿರ್ತಾರೆ ಮತ್ತು ಕುಂಜ್ರೋ ಆ್ಯಂಡ್ ಪನಿಕರ್ ಏನಾಗಿರ್ತದೆ ಅಂದ್ರೆ ಸಹ ಸದಸ್ಯರಾಗಿರ್ತಾರೆ. ಇದು ಏನಾಗ್ತದೆ ಅಂದ್ರೆ 1953ರಲ್ಲಿ ಈ ಆಯೋಗ ರಚನೆ ಆಗ್ತದ. ಈ ಮತ್ತು ಆಯೋಗ ಏನು ಮಾಡ್ತಾರೆ, 1955ರಲ್ಲಿ ತನ್ನ ವರದಿಯನ್ನು ನೀಡ್ತದ. ಹಾಗಾಗಿ ಅವಾಗ ಎಲ್ಲ ರಾಜ್ಯಗಳು ಏನಾಗ್ತದೆ ಅಂದ್ರೆ 1956ರಲ್ಲಿ ರಾಜ್ಯ ವಿಂಗಡಣೆ ಏನಾಗ್ತದ, ಭಾಷಾವಾರು ಪ್ರಾಂತ್ಯಗಳ ರಚನೆ 1956ರಲ್ಲಿ ಆಗ್ತಾರೆ. ಆವಾಗ ನಮ್ಮ ರಾಜ್ಯಕ್ಕೆ ವಿಶಾಲ ಮೈಸೂರು ರಾಜ್ಯ ಅಂತೇಳಿ ನಾಮಕರಣ ಆಗುತ್ತೆ. ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ 1973 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡ್ತಾರೆ. ಯಾರು? ಡಿ ದೇವರಾಜ ಅರಸರು ಅವಾಗ ಏನಾಗಿರ್ತಾರೆ, ಮುಖ್ಯಮಂತ್ರಿ ಆಗಿರ್ತಾರೆ. ಇದು ಇಷ್ಟು. ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ. ಕದನ ಸೌಹಾರ್ದತೆಯರು ಯಾರ್ಯಾರು ಇರ್ತಾರಪ್ಪ ಅಂದ್ರೆ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಮತ್ತು ಇಟ್ಲಿದವ್ರು ಇರ್ತಾನೆ. ಕದನ ಬಾಂಧವ್ಯತೆಯರು ಯಾರ್ಯಾರು ಇರ್ತಾರಪ್ಪ ಅಂದ್ರೆ ಬ್ರಿಟನ್, ಫ್ರಾನ್ಸ್, ರಷ್ಯಾ. ಹಿಟ್ಲರ್ ಬೂದು ಅಂಗಿದಳ ಸ್ಥಾಪಿಸಿದರೆ. ಇವೆಲ್ಲ ಒಂದು ಮಾರ್ಕ್ಸಿನ ಕ್ವಶನ್ ಭಾಳ ಸಲ ಕೇಳಕತ್ತಾರೆ, ಇದನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಕೇಳ್ರಿ. ಹೋಲೋಕಾಸ್ಟ್ ಅಂದ್ರೆ ಏನು? ಹಿಟ್ಲರ್ನು ನಡೆಸಿದ ಸಾಮೂಹಿಕ ಕಗ್ಗೊಲೆಗಳನ್ನು ಹೋಲೋಕಾಸ್ಟ್ ಅಂತೇಳಿ ಕರೀತಾರೆ. ಜನಾಂಗೀಯ ದೇಶವನ್ನು ಪ್ರಸಾರ ಮಾಡಲು ಹಿಟ್ಲರ್ ಗೋಬೆಲ್ಸ್ ಎಂಬ ಮಂತ್ರಿಯನ್ನು ನೇಮಿಸಿದರು. ಅದರ ಜೊತೆ ಜೊತೆಗೆ ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ ಬ್ರೌನ್ ಶರ್ಟ್, ಬೂದು ಏನಂದ್ರೆ ಬೂದು ಅಂಗಿದಳ ಯಾಕೆ ಸ್ಥಾಪನೆ ಮಾಡ್ತಾನಂದ್ರೆ ಜನಾಂಗೀಯ ದೇಶವನ್ನು ಪ್ರಸಾರ ಮಾಡಲು ಹಿಟ್ಲರ್ ಸ್ಥಾಪನೆ ಮಾಡ್ತಾನೆ. ಅದ್ರ ಜೊತೆ ಅದಕ್ಕಾಗಿ ಒಂದು ಮಂತ್ರಿನೂ ನೇಮಕ ಮಾಡ್ತಾನೆ ಗೋಬೆಲ್ಸ್ ಅಂತೇಳಿ. ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನೆಂದ್ರೆ ಆಸ್ಟ್ರಿಯಾದ ರಾಜಕುಮಾರ ಆಕ್ಡುಕ್ ಫ್ರಾನ್ಸಿಸ್ ಫರ್ಡಿನೆಂಡನ ಕೊಲೆ ಎಂಬುದು. ಅದು ಏನಾಗ್ತದಂದ್ರೆ ಪ್ರಥಮ ಮಹಾಯುದ್ಧಕ್ಕೆ ಏನಾಗ್ತದಂದ್ರೆ ತತ್ಕ್ಷಣದ ಕಾರಣ ಆಗ್ತದೆ. ಮೊದಲನೇ ಮಹಾಯುದ್ಧದಲ್ಲಿ ಬ್ರಿಟಿಷರ ಪರವಾಗಿ ಭಾಗಿಯಾದವರ ಸ್ಮರಣಾರ್ಥ ಏನು ಮಾಡ್ತಾರೆ ಅಂದ್ರೆ ದೆಹಲಿಯಲ್ಲಿ ತೀನ್ ಮೂರ್ತಿ ಭವನನ ಸ್ಥಾಪಿಸಲಾಗಿದೆ. ಇವೆಲ್ಲ ಒನ್ ಮಾರ್ಕ್ಸಿನ ಕ್ವಶನ್, ಅಟೆನ್ಷನ್ ಕೊಡ್ರಿ. ಸೊ ಇದರ ಮೂಲಕ ನಾವೇನು ಮಾಡ್ತೀವಿ ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 25 ಏನು ಅಂಕಗಳಿಗೆ ಏನು ಪ್ರಶ್ನೆಯನ್ನು ಏನು ಬರ್ತಾವಲ್ಲ ಅದಕ್ಕೆಲ್ಲದಕ್ಕೂ ನಾವೇನು ಮಾಡ್ತೀವಿ ಅಂದ್ರೆ ಇದ್ರೊಳಗೆ ನಾವು ಉತ್ತರವನ್ನು ಕಂಡುಕೊಂಡಿದ್ದೀವಿ. ಸೊ ಕರೆಕ್ಟಾಗಿ ಮತ್ತೊಮ್ಮೆ ಮಗದೊಮ್ಮೆ ಇದನ್ನು ನೋಡ್ಕೋರಿ. ಮತ್ತೆ ಏನು ಈ ಸಲ ಏನು ರಾಜ್ಯ ಮಟ್ಟದ ಏನು ನೀವು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಬರೀತಾ ಇದ್ದೀರಿ, ಬೇಕಾದರೆ ಅದರಲ್ಲಿ ಗಮನಿಸಿ ನೋಡಿ. ಏನು ನಾವು ಈಗ ಇಲ್ಲಿ ಮಟ್ಟ ಏನು ಚರ್ಚೆ ಮಾಡಿದಿಲ್ಲ, ಇದರೊಳಗೆ ಸಾಕಷ್ಟು ಪ್ರಶ್ನೆಗಳು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಬರ್ತಾವು ಅನ್ನೋದನ್ನು ಹೇಳ್ತಾ ಏನಾದರೂ ಸಜೆಷನ್ನು, ಏನಾದರೂ ನಿಮಗೆ ಡೌಟು, ಏನಾದರೂ ನಿಮ್ಮ ಸಲಹೆಗಳಿದ್ರೆ ನಮಗೆ ಏನು ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಚಲೋ ಅನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನೀವು ಹಿಂಗೆ ಬೆಲ್ಲನ್ನು ಒತ್ತೋದ್ರ ಮೂಲಕ ಏನಾಗ್ತದೆ, ನಾವು ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದ್ನಂದ್ರೆ, ಯಾಕಂದರೆ ಇದು ಕಂಟಿನ್ಯೂ ಆಗಿ ನಡೀತಾ ಇದೆ. 6 ಭಾಗಗಳು ಆಗಬೇಕು ಮತ್ತು ಭಾರತ ನಕ್ಷೆಗೆ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಆಗಬೇಕು ರೀ. ಅವೆಲ್ಲ ನಡಿಬೇಕಾದ್ರೆ ಇದು ಕಂಟಿನ್ಯೂಸ್ ಆಗಿ ನಡೀತಾ ಇರ್ತದೆ. ಹಾಗಾಗಿ ನೀವೇನು ಮಾಡಿರಿ ಅಂದ್ರೆ ಬೆಲ್ ಅನ್ನು ಪ್ರೆಸ್ ಮಾಡಿರಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.